ನಮಸ್ಕಾರ ಪ್ರಿಯ ವೀಕ್ಷಕರೇ, BB News Kannada ಕ್ಕೆ ಸ್ವಾಗತ. ಎಸ್ ಈಗಾಗಲೇ ರಾಜ್ಯ ಕಾಂಗ್ರೆಸ್ ಅಧಿಕಾರ ಹಂಚಿಕೆಯ ಬಿಕ್ಕಟ್ಟಿಗೆ ತೇಪೆ ಹಚ್ಚುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿತ್ತು. ಅದರಂತೆ ಶನಿವಾರ ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬೆಂಗಳೂರಿನ ಕಾವೇರಿ ನಿವಾಸದಲ್ಲಿ ಭೇಟಿಯಾಗ್ತಾರೆ. ಅಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಮಾಡ್ತಾರೆ. ಆ ನಂತರ ಉಭಯ ನಾಯಕರು ಏನು ಸಿಎಂ ಸಿದ್ದರಾಮಯ್ಯ ಅವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಾರೆ. ನಾವಿಬ್ರು ಭಾಯ್ ಭಾಯ್ ಅನ್ನುವಂಥ ನಿಟ್ಟಿನಲ್ಲಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ರು. ಅದಾದ ಮೇಲೆ ಡಿಸಿಎಂ ಡಿಕೆಶಿ ಅವರ ಮನೆಗೆ ಸಿಎಂ ಸಿದ್ದರಾಮಯ್ಯನವರು ಉಪಹಾರಕ್ಕೆ ತೆರಳ್ತಾರೆ. ಅವರು ಕೂಡ ಆಹ್ವಾನವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆ ಆ ನಂತರ ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಹೇಳಿದ್ರು, ಬರೀ ಮಾಯ್ ಬಾಯ್ ಮಾತಲ್ಲಿ ಕರೆದಿದ್ರು, ಆದ್ರೆ ಯಾವುದೇ ರೀತಿಯಾದಂತಹ ಅಧಿಕೃತವಾಗಿ ನನಗೆ ಕರೆ ಬಂದಿಲ್ಲ ಅವ್ರ ಕಡೆಯಿಂದ ಅಂತ ಹೇಳಿದ್ರು. ಅದರಂತೆ ಎಲ್ಲಾ ಮಾಧ್ಯಮಗಳಲ್ಲಿ ಆ ಸುದ್ದಿ ಏನು ಬಿತ್ತರವಾಯ್ತು. ಆಗ ಡಿ ಕೆ ಶಿವಕುಮಾರ್ ಅವರು ಎಚ್ಚರ ಆಗಿರಬಹುದೇನೋ ಮೇ ಬಿ, ಆ ಹೌದು ನಾನು ಆಹ್ವಾನ ಕೊಟ್ಟಿದ್ದೆ, ಅಧಿಕೃತವಾಗಿ ಕರೆಯೋಣ ಅನ್ನುವಂಥ ನಿಟ್ಟಿನಲ್ಲಿ. ಹಾಗಾಗಿ ಇವತ್ತು ಉಪಹಾರದ ಮೀಟಿಂಗ್ ಅನ್ನ ಅರೇಂಜ್ ಮಾಡಿದ್ರು ಸದಾಶಿವನಗರದ ನಿವಾಸದಲ್ಲಿ. ಆ ಒಂದು ಉಪಹಾರದ ಮೀಟಿಂಗ್ಗೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಹೋಗಿದ್ರು. ಅಲ್ಲಿ ಏನ್ ಮಾಡಿದ್ರು, ಯಾವ ರೀತಿಯ ಉಪಹಾರವನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಡಿ ಕೆ she ಅವರು ಮಾಡ್ ಮಾಡ್ಸಿದ್ರು ಅಂತ ನೋಡೋದಾದ್ರೆ, ನಾಟಿ ಕೋಳಿ ಸಾರು ಹಾಗೆ ಇಡ್ಲಿಯನ್ನ ಡಿ ಸಿಎಂ ಸಿದ್ದರಾಮಯ್ಯನವರಿಗೆ ಉಪಹಾರವಾಗಿ ನೀಡಲಾಗಿದೆ. ಇಲ್ಲಿ ಗಮನಿಸಬೇಕಾಗಿರುವಂತದ್ದು, ಆರಾಮಾಗಿ ಸಿಎಂ ಸಿದ್ದರಾಮಯ್ಯನವರು ಡಿ ಕೆ she ಅವರ ಮನೆಯಲ್ಲಿ ಊಟ ಮಾಡಿದ್ದಾರೆ. ಊಟ ಮಾಡಿ ಬಳಿಕ ಮಾತನಾಡಿದ್ದಾರೆ. ಯಾವ ವಿಷಯವಾಗಿ ಮಾತನಾಡಿರ್ಬೋದು? ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಮಾತನಾಡಿರ್ಬೋದಾ? ಎಲ್ಲೆಲ್ಲಿ ಏನೇನ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತನಾಡಿರ್ಬೋದಾ? ಸಾಧ್ಯವೇ ಇಲ್ಲ. ಏನೀಗ ಕುರ್ಚಿ ಕದನ ನಡೀತಾ ಇದೆ, ಆ ಕುರ್ಚಿ ಕದನಕ್ಕೆ ಸಂಬಂಧಪಟ್ಟಂತೆಯೇ ಮಾತಾಡಿರ್ತಾರೆ ವಿನಃ ಬೇರೆ ಯಾವ ವಿಷಯಗಳು ಅಲ್ಲಿ ಚರ್ಚೆ ಆಗಿರೋದಿಲ್ಲ. ಸೌಹಾರ್ದಯುತ ಭೇಟಿ ಆಗಿದ್ರು ಕೂಡ ಅಲ್ಲಿ ಆಗ್ಬೇಕಾಗಿರುವಂತದ್ದು, ನನಗೆ ಇಷ್ಟು ವರ್ಷ ಅಧಿಕಾರವನ್ನ ನೀವು ಮಾಡಿದೀರಾ, ಈಗ ನನಗೆ ಕುರ್ಚಿ ಬಿಟ್ಕೊಡಿ ಅನ್ನುವಂಥ ಚರ್ಚೆ ಆಗಿರುತ್ತೆ ವಿನಃ ಮತ್ಯಾವುದು ಕೂಡ ಅಲ್ಲಿ ಆಗಿರೋದಿಲ್ಲ. ಡಿ ಕೆ she ಅವರು ಒಂದು ನೆನಪಲ್ಲಿ ಇಟ್ಕೋಬೇಕು, ನೀವು ನಾಟಿ ಕೋಳಿ ಸಾರು ಇಡ್ಲಿ ಕೊಟ್ಬಿಟ್ಟಿದ್ದೀರಾ ಅಂತ ಅಂದ ತಕ್ಷಣ ಸಿಎಂ ಸಿದ್ದರಾಮಯ್ಯನವರು ಅದಕ್ಕೆಲ್ಲ ಜಗ್ಗೋ ಅಂತ ಆಸಾಮಿ ಅಲ್ಲ. ಯಾಕಂದ್ರೆ ಸಾಕಷ್ಟು ಆಡಳಿತವನ್ನ ನೋಡಿದಂಥವ್ರು ಅವರು, ಈಗಾಗ್ಲೇ ಐದು ವರ್ಷ ಆಡಳಿತವನ್ನ ಕಂಪ್ಲೀಟ್ ಮಾಡಿದಂಥವ್ರು, ಹಾಗೆ ರಾಜಕೀಯದಲ್ಲಿ ಸಾಕಷ್ಟು ಪಳಗಿದಂಥವ್ರು. ಇಂತಹ ಮಸ್ಕಾಗಳಿಗೆ ಅವರು ಮಾರು ಹೋಗುವಂತ ಆಸಾಮಿನೇ ಅಲ್ಲ. ನೀವೇನೇ ನಾಟಿ ಕೋಳಿ ಸಾರು ಮಾಡಿ, ಇಡ್ಲಿ ಮಾಡಿ, ಮುದ್ದೆ ಊಟ ಮಾಡಿಸಿ, ಅವ್ರದ್ದೇನಿದೆಯೋ ಅದನ್ನೇ ಮಾಡ್ತಾರೆ. ಆದ್ರೆ ಸಿಎಂ ಸಿದ್ದರಾಮಯ್ಯನವರಿಗೆ ಕೆಲವೊಂದಿಷ್ಟು ಶಾಸಕರ ಅಭಿಮಾನಿಗಳ ಬೆಂಬಲವಿದೆ. ಆ ಅಭಿಮಾನಿ ಬೆಂಬಲ ಆಗಿರ್ಬೋದು ಅಥವಾ ಶಾಸಕರ ಬೆಂಬಲವನ್ನ ನೀವು ಪಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೀವೇನೀಗ ಕರೆದು ಮೀಟಿಂಗ್ ಮಾಡಿದಿರಾ, ಬ್ರೇಕ್ಫಾಸ್ಟ್ ಮೀಟಿಂಗ್ ಏನ್ ಮಾಡಿದಿರಾ ಅದು ವ್ಯರ್ಥ ಆಗುತ್ತೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಆದ್ರೆ ನಿಮಗೆ ಹೈಕಮಾಂಡ್ ಏನ್ ಸೂಚನೆ ಕೊಟ್ಟಿರ್ಬೋದು, ಸಿಎಂ ಸಿದ್ದರಾಮಯ್ಯನವರನ್ನ ತಿಳಿ ಮಾಡಿ ಅವರ ಒಂದು ಬೆಂಬಲವನ್ನ ನೀವು ಪಡೆದುಕೊಂಡು ನೀವೇ ಅವರಿಂದ ಕುರ್ಚಿಯನ್ನ ಹೇಗಾದ್ರೂ ಮಾಡಿ ಕಿತ್ಕೊಳ್ಳಿ ಅನ್ನುವಂಥ ಸೂಚನೆಯನ್ನ ಏನಾದ್ರೂ ಹೈಕಮಾಂಡ್ ಕೊಟ್ಟಿರ್ಬೋದು. ಅವೆಲ್ಲದಕ್ಕೂ ಸಿಎಂ ಸಿದ್ದರಾಮಯ್ಯನವರ ಒಪ್ಪಿಗೆ ಬೇಕೇ ಬೇಕಾಗತ್ತೆ. ನೀವೇನೇ ಮಾಡಿದ್ರು ಅದು ವ್ಯರ್ಥವಾಗುವಂತಹ ಲಕ್ಷಣಗಳೇ ಕಾಣ್ತಾ ಇದೆ. ನೀವು ಇನ್ನೊಂದು ಮೀಟಿಂಗ್ ಮಾಡಿ, ಇನ್ನೊಂದು ಊಟದ ಮೀಟಿಂಗ್ ಮಾಡಿ, ಡಿನ್ನರ್ ಮೀಟಿಂಗ್ ಮಾಡಿ, ಯಾವ ಮೀಟಿಂಗು ಕೂಡ ಇಲ್ಲಿ ಯೂಸ್ ಆಗಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ನಮ್ಮೆಲ್ರಿಗೂ ಕೂಡ ಗೊತ್ತಾಗ್ತಾ ಇರುವಂತದ್ದು. ಈಗಾಗ್ಲೇ high command D C M D K Shivakumar ಅವ್ರಿಗೆ ಕಿವಿ ಮಾತು ಹೇಳಿರ್ಬೋದು, ನಿನಗೆ ಆ ಸಿಎಂ ಕುರ್ಚಿ ಸ್ಥಾನವನ್ನ ಬಿಟ್ಕೊಡ್ತೀವಿ, ಆದ್ರೆ ಸಿಎಂ ಸಿದ್ದರಾಮಯ್ಯನವರನ್ನ ಮನವೊಲಿಸುವಂತ ಕೆಲಸ ಮಾಡು ಅನ್ನುವಂತ ಒಂದು ಕಿವಿ ಮಾತನ್ನ ಡಿ ಕೆ she ಅವ್ರಿಗೆ ಕೊಟ್ಟಿರ್ಬಹುದೇನೋ. ಹಾಗಾಗಿ ಡಿ ಕೆ she ಅವರು ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ಮನವೊಲಿಸಿದ್ರೆ ಸಿಎಂ ಸಿದ್ದರಾಮಯ್ಯನವರ ಪರವಾಗಿರುವಂತಹ ಶಾಸಕರನ್ನ ಕೂಡ ನನ್ನ ಬಳಿಗೆ ಸೆಳಿಬಹುದು ಅನ್ನುವಂತ ಒಂದು ಪಕ್ಕಾ ಪ್ರೀ ಪ್ಲಾನ್ ಮಾಡಿ ಡಿ ಕೆ ಸಿಎಂ ಸಿದ್ದರಾಮಯ್ಯನವರನ್ನ ಡಿ ಕೆ she ಅವರು ಇವತ್ತು ಉಪಹಾರಕ್ಕೆ ಆಹ್ವಾನಿಸಿರಬಹುದು ಅಂತ ಹೇಳಲಾಗ್ತಾ ಇದೆ. ಏನು ತುಂಬಾ ಹೊತ್ತಿನ ಮಾತುಕತೆ ಏನ್ ನಡೆದಿಲ್ಲ, ಆದ್ರೆ ಅವ್ರು ಕೇಳಿರುವಂತದ್ದು ಡೈರೆಕ್ಟ್ ಆಗಿ ಕೇಳಿರ್ತಾರೆ. ಏನು ಅದಕ್ಕೆ ತೇಪೆ ಹಚ್ಚೋದಾಗ್ಲಿ ಅಥವಾ ಬೇರೆ ಬೇರೆ ರೀತಿಯ ರೂಟಿಗೂ ಏನ್ ಹೋಗಿರಲ್ಲ. ನೀವ್ ಯಾವಾಗ ನನಗ್ ಚೇರ್ ಬಿಟ್ಕೊಡ್ತೀರಾ ಅದನ್ನ ಹೇಳಿ, ನಾನು ಕೂಡ ರೂಲ್ ಮಾಡ್ಬೇಕು ಕರ್ನಾಟಕವನ್ನ, ನಾನು ಕೂಡ ಸಿಎಂ ಸ್ಥಾನದಲ್ಲಿ ಕೂರೋದಕ್ಕೆ ಅರ್ಹನಿದೀನಿ ಅನ್ನುವಂತ ನಿಟ್ಟಿನಲ್ಲೇ ಡೈರೆಕ್ಟ್ ಆಗಿ ಹೇಳಿರ್ತಾರೆ. ಆದ್ರೆ ಮೇಲ್ನೋಟಕ್ಕೆ ಹೊರಗ್ ಬಂದಂತ ಸಂದರ್ಭದಲ್ಲಿ ಅಥವಾ ಅವರಿಬ್ರು ಪತ್ರಿಕಾಗೋಷ್ಠಿಯನ್ನ ಕರೆದಂತ ಸಂದರ್ಭದಲ್ಲಿ ನಮ್ಮಿಬ್ಬರ ನಡುವೆ ಏನೂ ಆಗಿಲ್ಲ, ನಾವಿಬ್ರು ಭಾಯ್ ಭಾಯ್ ಅನ್ನೋ ರೀತಿ ಹಗ್ ಮಾಡ್ಕೋತಾರೆ, ಮಾತಾಡ್ತಾರೆ. ಆದ್ರೆ ಅಲ್ಲಿ ಡಿ ಕೆ she ಅವರಿಗೆ ಒಳಗೊಳಗೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಆಕ್ರೋಶ ಇದೆ. ಸೀಟನ್ನ ಹೈಕಮಾಂಡ್ ಕೂಡ ಹೇಳಿದ್ರು ಕೂಡ ಇವ್ರು ಬಿಟ್ಕೊಡ್ತಿಲ್ಲ ಅನ್ನುವಂಥ ಒಂದು ಬೇಸರ ಕೂಡ ಇದೆ. ಶಾಸಕರನ್ನ ತಮ್ಮಡೆಗೆ ಸೆಳೀತಿದ್ದಾರೆ ಅನ್ನುವಂಥ ಒಂದು ಆರೋಪ, ಒಂದ್ ರೀತಿಯ ಮುನಿಸು ಕೂಡ ಡಿ ಕೆ she ಅವ್ರಿಗಿದೆ. ಆದ್ರೆ ಈ ಒಂದು ಸೌಹಾರ್ದಯುತ ಭೇಟಿ ಏನ್ ಹೇಳ್ತಾ ಇದೀವಿ, ಇದು ಜಸ್ಟ್ ತಾತ್ಕಾಲಿಕವಾಗಿ ರಾಜ್ಯದ ಜನರಿಗೆ ತೋರ್ಸೋದಕ್ಕೆ, ನಾವು ನಮ್ಮ ನಡುವೆ ಎಲ್ಲವೂ ಚೆನ್ನಾಗಿದೆ, ಆದ್ರೆ ಇಷ್ಟು ದಿನದಲ್ಲಿ ನಾನು ಆಗ್ತೀನಿ ಸಿಎಂ, ಅದನ್ನ ಕನ್ಫರ್ಮ್ ಮಾಡೋದಕ್ಕೆ ಈ ಒಂದು ಮೀಟಿಂಗ್ ಅನ್ನ ಅರೇಂಜ್ ಮಾಡಿರ್ಬಹುದೇನೋ D C M D K Shivakumar ಅವರು. ಆದ್ರೆ ಇಲ್ಲಿ ಸಿದ್ದರಾಮಯ್ಯನವರನ್ನ ಗಮನಿಸಬೇಕಾಗತ್ತೆ. ಸಿಎಂ ಸಿದ್ದರಾಮಯ್ಯನವರು ಸಾಕಷ್ಟು ಹಠಮಾರಿ ಅವರು, ಯಾವುದೇ ಕಾರಣಕ್ಕೂ ಯಾರೇ ಏನ್ ಹೇಳಿದ್ರು ಕ್ಯಾರೆ ಅನ್ನಲ್ಲ. ಕ್ಯಾರೆ ಅಂದಿದ್ದೇ ಆಗಿದ್ರೆ ಹೈಕಮಾಂಡ್ ಮಾತಿಗೆ ಇವತ್ತು ಸಿಎಂ ಕುರ್ಚಿಯನ್ನ ಡಿ ಕೆ she ಅವರಿಗೆ ಬಿಟ್ಕೊಡ್ತಾ ಇದ್ರು. ಒಳಗೊಳಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಸಖತ್ ಪ್ಲಾನ್ ಮಾಡ್ತಾ ಇರ್ತಾರೆ. ಶಾಸಕರನ್ನ ಈಗಾಗ್ಲೇ ಸೆಳೆದು ಬಿಟ್ಟಿದ್ದಾರೆ. ಎಷ್ಟೋ ಶಾಸಕರು ಈಗಾಗ್ಲೇ ಸಿಎಂ ಸಿದ್ದರಾಮಯ್ಯನವರ ಮಾತಿಗೆ ಚಕಾರ ಎತ್ತೋದಿಲ್ಲ. ಸಿಎಂ ಸಿದ್ದರಾಮಯ್ಯನವ್ರು ಏನ್ ಹೇಳ್ತಾರೆ ಅದನ್ನೇ ಫಾಲೋ ಮಾಡ್ತಾರೆ. ಹಾಗಾಗಿ D C M D K She ಅವರಿಗೆ ಕುರ್ಚಿ ಸ್ವಲ್ಪ ದೂರವಾಗ್ತಾ ಇದೆ. ಅದನ್ನ ಮಾಡೋದಕ್ಕೆ ಈಗಾಗ್ಲೇ ಸಿಎಂ ಸಿದ್ D K she ಅವರು D C M D K She ಅವರು ಕೂಡ ಸಖತ್ ಪ್ರೀ ಪ್ಲಾನ್ ಮಾಡ್ತಾ ಇದ್ದಾರೆ. ಅದರ ಒಂದು ಭಾಗವಾಗಿ ಇವತ್ತು ಉಪಹಾರದ ಮೀಟಿಂಗ್ ಅನ್ನ ಅರೇಂಜ್ ಮಾಡಿದ್ದಾರೆ. ಮತ್ತಿನ್ನೇನ್ ಮಾಡ್ತಾರೋ, ಇನ್ಯಾವ್ಯಾವ ಮೀಟಿಂಗ್ ಅರೇಂಜ್ ಮಾಡ್ತಾರೋ. ಮತ್ತೆ ನಾಟಿ ಕೋಳಿ ಇವತ್ತು ಇಡ್ಲಿ, ನಾಟಿ ಕೋಳಿ ಸಾರು ಇವತ್ತು ಇಡ್ಲಿ ಆಗಿದೆ. ನೆಕ್ಸ್ಟ್ ಮಧ್ಯಾಹ್ನದ ಊಟಕ್ಕೆ ಕರೆದ್ಬಿಟ್ಟು ನಾಟಿ ಕೋಳಿ ಸಾರು ಮುದ್ದೆ ಊಟ ಮಾಡಿಸಿ ಸಿಎಂ ಸಿದ್ದರಾಮಯ್ಯನವರ ತಲೆ ಸವರುವಂತಹ ಕೆಲಸವನ್ನ D C M D K Shivakumar ಅವರು ಮಾಡ್ತಾರೆ ಅನ್ನೋದು ಪಕ್ಕ. ನಿಮ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡೋದಕ್ಕೆ, ಡಿನ್ನರ್ ಮೀಟಿಂಗ್ ಮಾಡೋದಕ್ಕೆ ಸಾಕಷ್ಟು ಸಮಯ ಇದೆ, ಎಲ್ ಬೇಕಾದ್ರೂ ನೀವು ಅದನ್ನ ಮಾಡ್ಬೋದು. ಆದ್ರೆ ನೀವು ಗಮನ ಹರಿಸ್ಬೇಕಾಗಿರುವಂತದ್ದು, ನಿಮಗೆ ವೋಟ್ ಹಾಕಿ ಏನ್ ನಿಮಗೆ ಅಧಿಕಾರಕ್ಕೆ ತಂದಿದ್ದಾರೆ, ಈ ಎಲ್ಲ ಮೀಟಿಂಗ್ ಗಳು ಮಾಡೋದಕ್ಕಲ್ಲ. ನಾವು ಕುತ್ಕೊಂಡು ನಿಮ್ಮ ಮೀಟಿಂಗ್ ಗಳನ್ನ ನೀವು ಏನೇನ್ ತಿಂದಿದ್ದೀರಾ, ನೀವೇನೇನ್ ಬಿಟ್ಟಿದ್ದೀರಾ ಅಂತ ನೋಡೋದಕ್ಕಲ್ಲ. ನೀವು ಗಮನ ಹರಿಸ್ಬೇಕಾಗಿರುವಂತದ್ದು ಅಧಿಕಾರದಲ್ಲಿದ್ದೀರಾ, ಜನರ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಹರಿಸ್ಬೇಕು. ಅದನ್ನ ಬಿಟ್ಟು ಎಲ್ಲ ಮೀಟಿಂಗ್ ಗಳಿಗೆ ಬ್ರೇಕ್ ಹಾಕಿ ಬನ್ನಿ ಹೊರಗೆ, ಏನಾಗ್ತಾ ಇದೆ, ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಹಾಗೆ ಕಾಮಗಾರಿಗಳು ನೆನೆಗುದಿಗೆ ಬಿದ್ದಿದೆ, ಸಾಕಷ್ಟು ತೊಂದರೆ ಆಗ್ತಾ ಇದೆ, ಎಲ್ಲಿ ಹೋಯ್ತು ನಿಮ್ಮ ಗ್ರೇಟರ್ ಬೆಂಗಳೂರು, ಇವೆಲ್ಲದಕ್ಕೂ ಉತ್ತರ ಕೊಡ್ಬೇಕಾದಂಥವ್ರು ನೀವು ಟಿಫನ್ನು, ಬ್ರೇಕ್ಫಾಸ್ಟ್ ಮೀಟಿಂಗು, ಉಪಹಾರ ಮೀಟಿಂಗ್ ಅಂತ ಕೂತ್ಕೊಂಡ್ರೆ ಜನರು ನೆಕ್ಸ್ಟ್ ನಿಮ್ಗೆ ವೋಟ್ ಹಾಕ್ತಾರೆ ಅನ್ನುವಂಥ ಯಾವ ಭರವಸೆ ಮೇಲೆ ಇವೆಲ್ಲ ಮೀಟಿಂಗ್ ಗಳನ್ನ ನೀವು ಅರೇಂಜ್ ಮಾಡಿದಿರಾ? ಮೊದಲು ಹೊರಗೆ ಬನ್ನಿ, ಜನರ ಸಮಸ್ಯೆ ಜೊತೆಗೆ ಹೇಗ್ ಹೋರಾಡ್ಬೇಕು, ಅವರಿಗೆ ಹೇಗೆ ಸ್ಪಂದಿಸ್ಬೇಕು ಅನ್ನೋದನ್ನ ನೀವು ನೋಡಿದ್ರೆ ಮಾತ್ರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಬರ್ಬೋದು. ಅದ್ರಲ್ಲಿ ಸಿಎಂ ಹಾಗೆ ಡಿ ಸಿ ಎಂ ಯಾರಾಗ್ತಾರೆ ಅನ್ನೋದು ಜನರೇ ಡಿಸೈಡ್ ಮಾಡ್ತಾರೆ. ಸಿಎಂ ಸಿದ್ದರಾಮಯ್ಯನವರಿಗೆ ಆ ಯೋಗ್ಯತೆ ಇದ್ರೆ, ಜನರ ಸಮಸ್ಯೆಗೆ ಅವರು ಪರಿಹಾರವನ್ನ ಕೊಡೋದಾದ್ರೆ ಸಿಎಂ ಸಿದ್ದರಾಮಯ್ಯನವರ ಕಡೆಗೆ ಜನರ ಒಲವಿರುತ್ತೆ. ನೀವು ಕುರ್ಚಿ ಏನ್ ಕಿತ್ತಾಟ ನಡೆಸ್ತಾ ಇದ್ದೀರಾ, ಇದನ್ನ ಬಿಟ್ಟು D C M D K Shivakumar ಅವರು ಜನರ ಅಭಿವೃದ್ಧಿಯ ಬಗ್ಗೆ, ಜನರ ಸಮಸ್ಯೆಯ ಬಗ್ಗೆ ಗಮನ ಹರಿಸಿದ್ರೆ ನೆಕ್ಸ್ಟ್ ನಿಮ್ಗೂ ಕೂಡ ಕುರ್ಚಿ ಸಿಗುತ್ತೆ. ಅದನ್ನೆಲ್ಲವನ್ನ ಬಿಟ್ಟು ಬೇಗ ಜನರ ಸಮಸ್ಯೆ ಕಡೆಗೆ ಗಮನ ಹರಿಸಿ ಅಂತ ಈ ಬಿಬಿ ನ್ಯೂಸ್ ಕಡೆಯಿಂದ ನಮ್ಮದೊಂದು ಮನವಿ. ಇವರಾಯ್ತು ಬಿಡಿ, ಪ್ರತಿಪಕ್ಷ ಅಂತ ಅನ್ಸ್ಕೊಂಡವ್ರು ಏನ್ ಮಾಡ್ತಾ ಇದ್ದಾರೆ? ಪ್ರತಿಪಕ್ಷದವರು ಪ್ರಶ್ನೆ ಮಾಡ್ರಿ, ಎಲ್ಲಿ ಅವ್ರ ಡಿನ್ನರ್ ಮೀಟಿಂಗು, ಅವ್ರ ಏನ್ ತಿಂದ್ರು, ಮುದ್ದೆ ಸಾಂಬಾರ್ ತಿಂದ್ರ, ಕೋಳಿ ನಾಟಿ ಕೋಳಿ ತಿಂದ್ರ, ಅದನ್ನ ಏನ್ ಮಾಧ್ಯಮದಲ್ಲಿ ಬಿತ್ತರಿಸುತ್ತೆ ಅದನ್ನ ನೋಡ್ತಾ ನೀವು ಸುಮ್ನೆ ಆರಾಮಾಗಿ ಕುತ್ಕೊಂಡಿದ್ದೀರಾ? ಬನ್ನಿ, ನೀವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರ್ಬೇಕು, ಇಲ್ಲ ಅಂದ್ರೆ ಈ ಒಂದು ಅಧಿಕಾರವನ್ನ ಬ್ರೇಕ್ ಮಾಡಿ ನಿಮ್ಮ ಸರ್ಕಾರವನ್ನ ತರಬೇಕು ಅಂತ ಅಂದ್ರೆ ಇವೆಲ್ಲ ಪ್ರಶ್ನೆಗಳಿಗೆ ನೀವು ಜನರ ಮುಂದೆ ತರಬೇಕು, ಜನರ ಮುಂದೆ ತರಬೇಕು. ಆಗಷ್ಟೇ ನಿಮ್ಗೆ ಜನರು ಅಧಿಕಾರವನ್ನ ಕೊಡ್ತಾರೆ. ಸುಮ್ನೆ ನೋಡ್ತಾ ನೀವು ಶೋ ಮಾಡ್ತಾ ಇದ್ದಾರೆ, ರಾಜ್ಯ ಸರ್ಕಾರ ಏನೋ ಶೋ ಅಪ್ ತೋರಿಸ್ತಾ ಇದೆ ಅಂತ ಅಂದ್ಬಿಟ್ಟು ನೀವು ಕೂಡ ಆರಾಮಾಗಿ ಟಿವಿಯಲ್ಲಿ ನೋಡ್ತಾ ಕುತ್ಕೊಂಡು ಅದಕ್ಕೊಂದ್ ಎರಡು ಹೇಳಿಕೆಯನ್ನ ಕೊಡ್ತಿದ್ದೀರಿ. ಎಲ್ಲಿದ್ದೀರಿ ಆರ್ ಅಶೋಕ್ ಅವ್ರೆ? ನಿಮ್ಗೆ ಇವೆಲ್ಲ ಕಾಣಿಸ್ತಾ ಇಲ್ವಾ? ವಿಜಯೇಂದ್ರ ಅವ್ರೆ ಮಾತಾಡಿ. ಸುಮ್ನೆ ನಿಮ್ಮ ಒಂದು ಪಕ್ಷದ ಏನಿರುತ್ತೆ ಅದನ್ನ ಬಲಪಡಿಸೋದಕ್ಕೆ ಮುಂದಾಗ್ತಿದ್ರ ಹೊರತು ಈಗಿರುವಂತಹ ಲೂಪ್ ಹೋಲ್ಸ್ ಗಳನ್ನ ಹೊರಗೆ ತಗೊಬನ್ನಿ, ಆಗಷ್ಟೇ ನಿಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬರೋದಕ್ಕೆ ಸಾಧ್ಯ.